ಬಾಳಿಕೆ ಸರ್ಕಾರ ಮುಖ್ಯಮಂತ್ರಿಗಳು ಮಂತ್ರಿಗಳ ಭಾಷೆ ವ್ಯಕ್ತಿಯ ಸ್ವತಂತ್ರಕ್ಕೆ ಈ ರಾಜ್ಯದಲ್ಲಿ ಬೆಳೆಯಲಿಲ್ಲ ಪ್ರಜಾಪ್ರಭುತ್ವಕ್ಕೆ ಬರಲಿಲ್ಲ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿದ್ರೆ ಅವ್ರ ಮೇಲೆ ಇನ್ನಷ್ಟು ದೊಡ್ಡ ಕೇಸುಗಳನ್ನು ಹಾಕುವಂತ ಒಂದು ರೀತಿಯಲ್ಲಿ ಇದನ್ನೆಲ್ಲ ನೋಡಿದಾಗ ಜನರ ಧ್ವನಿಯನ್ನು ಹತ್ತುಕುವಂತ ಪದೇ ಪದೇ ಈ ವಿಚಾರಗಳನ್ನು ನೋಡಿದಾಗ ಮತ್ತು ಅವರ ಪಕ್ಷದವರು ಮಾಡಿರುವಂತಹ ಹಲವಾರು ಪ್ರಕರಣಗಳನ್ನ ಮುಚ್ಚು ಹಾಕುತ್ತಿರುವುದನ್ನು ನೋಡಿದಾಗ ದಲಿತರ ಮೇಲೆ ದಲಿತರ ಮಹಿಳೆ ಮೇಲೆ ಅತ್ಯಾಚಾರ ಆಗ್ತಿರುವುದನ್ನು ನೋಡಿ ಸುಮ್ಮಕುತ್ತಿರುವಂತಹ ಸರ್ಕಾರ ಒಂದು ರೀತಿಯಲ್ಲಿ ಅಘೋಷಿತವಾಗಿರುವಂತಹ ಎಮರ್ಜೆನ್ಸಿ ಭಯದ ವಾತಾವರಣ ಅಯೋಧ್ಯದಲ್ಲಿ ರಾಮ ಮಂದಿರ ಆಗುವಂತಹ ಈ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಭಯ ಹುಟ್ಟಿಸುವಂತ ಹಲವಾರು ರೀತಿಯ ಪ್ರಯತ್ನಗಳು ನಡೆದಿದೆ ಅದರಲ್ಲಿ ಇದು ಒಂದು ಕೂಡ ಆ ಕರಸೇವಕನ ಶ್ರೀಕಾಂತು ಯಾವುದೇ ಕೇಸ್ ಇಲ್ಲದಿದ್ರು ಅರೆಸ್ಟ್ ಆಗಿರುವಂತದ್ದು ಕೂಡ ಕೇಸ್ ಇಲ್ಲ ಆದ್ರೂ ಕೂಡ ಅವರನ್ನ ಒಳಗಡೆ ಇದು ಎಮರ್ಜೆನ್ಸಿಯಲ್ಲಿ ಮಾತ್ರ ಹಾಕ್ತೀವಿ ಕೇಸ್ ಇಲ್ಲದೆ ಒಳಗಡೆ ಹಾಕುವಂತದ್ದು ಎಮರ್ಜೆನ್ಸಿಯಲ್ಲಿ ಮಾತ್ರ ಹಾಕ್ತದೆ ಒಳಗಡೆ ಹಾಕಿದ್ಮೇಲೆ ಹಾಕ್ತೀವಿ ಇದೇ ಮಾದರಿ ಇವತ್ತು ನಡೆಯುತ್ತೆ ನಾನು ಹೇಳ್ತೀನಿ ಈ ಕೇಸ್ ಹಾಕಿರುವಂತಹ ಪೊಲೀಸ್ ಅಧಿಕಾರಿಗಳು ಹಿರಿಯ ಪೊಲೀಸ್ ಅಧಿಕಾರಿಗಳು ಮಂತ್ರಿಗಳು ಇವರೆಲ್ಲ ಜವಾಬ್ದಾರಿ ಅದಕ್ಕೇನು ಉತ್ತರ ಕೊಡಕ್ಕೆ ಇವ್ರು ಸಾಧ್ಯ ಆಗ್ತಾ ಇಲ್ಲ ಕನಿಷ್ಠ ಪಕ್ಷ ಸಾರ್ವಜನಿಕ ಕ್ಷಮನು ಕೂಡ ಕೇಳ್ತಾ ಇಲ್ಲ ಗೃಹಂಕಾರಿಯ ಈ ವರ್ತನೆ ಜನ ಬಾಳೆದು ಸಹಿಸೋದಿಲ್ಲ ಹೀಗಾಗಿಯೇ ಎಮರ್ಜೆನ್ಸಿಯ ವಿರುದ್ಧ ಸಿಡಿದಿದ್ದ ಜನ ಬದಲಾವಣೆ ನಿಂತಾನ ಅದೇ ರೀತಿ ಕರ್ನಾಟಕದಲ್ಲೂ ಕೂಡ ಕೇವಲ ಆರೇಳು ಎರಡು ತಿಂಗಳಲ್ಲಿ ಇವರ ರಾಷ್ಟ್ರ ಇವರ ಅಧಿಕಾರದ ಮತ ಇದು ಎಂದೂ ಕೂಡ ಜನ ಸಹಿಸೋದಿಲ್ಲ ಕರ್ನಾಟಕದಲ್ಲಿ ಸ್ವಲ್ಪ ದಿವಸದಲ್ಲಿ ಜನ ಜನ ವಿರೋಧಿ ಎಲ್ಲ ಕೆಲಸಗಳಿಗೆ ಮತ್ತು ಅಭಿವೃದ್ಧಿ ಶೂನ್ಯ ತಮ್ಮ ಅಭಿವೃದ್ಧಿಯ ವೈಫಲ್ಯವನ್ನ ಹಣಕಾಸಿನ ನಿರ್ವಹಣೆಯ ವೈಫಲ್ಯವನ್ನ ಮುಚ್ಚಿಕೊಳ್ಳಲು ಈ ತರ ದಿನಕ್ಕೊಂದು ಸೃಷ್ಟಿಯನ್ನು ಮಾಡ್ತಾ ಇದ್ದಾರೆ ಜನ ಸಹಿಸೋದಿಲ್ಲ ನಾವು ಇದರ ವಿರುದ್ಧ ತೀವ್ರವಾದಂತಹ ಸುದೀರ್ಘವಾದಂತಹ ಹೋರಾಟವನ್ನು ರಚನೆ ಮಾಡ್ತೇವೆ ಎಂಟನೇ ತಾರೀಕು ಚಿಂತನ ಮಂಥನ ಸಭೆ ಇದೆ ಅದ್ರಲ್ಲಿ ಎಲ್ಲಾ ವಿಷಯಗಳು ಚರ್ಚೆ ಒಂಬತ್ತು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ರು ಸರ್ ಸರ್ ಬಿಜೆಪಿ ತಾರೀಕು ತೀರ್ಮಾನ ಆಗ್ತದೆ ಇರ್ತಾರೆ ಸರ್ ಈಗ ಇಡೀ ದೇಶವೇ ರಾಮಭೂಮಿ ಆಗಿದೆ ಸಾಕಷ್ಟು ಕನಸುಗಳು ನೆಲೆಸಾಗಿತ್ತು ಕಾಂಗ್ರೆಸ್ ನಾಯಕರಿಗೆ ಸಹಿಸಕ್ಕಾಗ್ತಿಲ್ಲ ದಿನ ಒಂದು ಹೇಳಿಕೆ ಕೊಡ್ತಾರೆ ಅವ್ರಿಗೆ ರಾಮ ಮಂದಿರ ಆಗಬಾರದು ಅಂತ ಮೂವತ್ತು ವರ್ಷದ ಸತತವಾದಂತ ಪ್ರಯತ್ನ ಇವತ್ತು ರಾಮ ಮಂದಿರ ಆಗ್ತಿರುವಂತಹದ್ದು ಭಾರತೀಯರು ಎಲ್ಲ ಕನಸು ನೆನ್ಸಾದ್ರೆ ಆಗಬಾರ್ದು ಅನ್ನುವಂತ ಕನಸು ಭಗ್ನ ಆಗ್ತಾ ಇದೆ ಹೀಗಾಗಿ ಅದು ಆಗ್ತಾ ಇಲ್ಲ ಇಲ್ಲಿ ಅಲ್ಲ ಅವರ ಆಡಳಿತ ಎಲ್ಲ ರಾಜ್ಯದಲ್ಲೂ ಈ ತರ ದುರ್ಘಟನೆಗಳು ನಡೀತಾ ಇದೆ ಆದರೆ ಈಗಾಗಲೇ ಮಂದಿರ ಭಾವವಾಗಿ ಎದ್ದಿದೆ ಜನರ ಅಭಿಲಾಷೆ ಇದೆ ಎಲ್ಲಿ ಭಕ್ತರ ಒಂದು ಅಭಿಲಾಷೆ ಇರ್ತದೆ ಅಲ್ಲಿ ದೇವರು ಇರ್ತಾರೆ ಹೀಗಾಗಿ ಶ್ರೀರಾಮ ದೇವರ ಒಂದು ಕೃಪಾನು ಕೂಡ ಆ ಮಂದಿರ ನಿರ್ಮಾಣ ಮಾಡಿದ್ರಲ್ಲಿ ಅದರಲ್ಲಿ ಭಾಗವಹಿಸಿದವ್ರ ಬಗ್ಗೆ ನಿರಂತರವಾಗಿರ್ತಾರೆ ಬೊಮ್ಮಾಯವರು ಹಾವೇರಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಆಗ್ತಾರೆ ಹೈಕಮಾಂಡ್ ಆಗಿ ಮನೆಯಲ್ಲೇನೆ ಹೇಳ ನಾನು ಅಪೇಕ್ಷಿತನೂ ಅಲ್ಲ ಆಚೆನೂ ಇಲ್ಲ ಅಂತ ಸರಿ ನಾವು ಯಾವುದು ಕೂಡ ಅದರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. ಸರಿ ಪ್ರಸಾದ್ ಹೇಳ್ತಾರೆ ಈ ಕೇರಳ ಪುಣಿತರಿನ ಪತ್ತಾ ಹೊಡಚಿದ್ದಾರೆ ಬಿಜೆಪಿ ಅವರು ದಾನಲೇ ಮಾಡ್ಲಿಕ್ಕೆ ಕೋಮೋಗಲ್ ವ್ಯವಸ್ಥೆ ಕೋಮೋಗಲ್ ಸಿಸ್ಟಮ್ ಮಾಡ್ಲಿಕ್ಕೆ ಕೇರಳ ಹರಿಪ್ರಸಾದ್ ಅವರು ಪದೇ ಪದೇ ಪ್ರಸಾದ್ ಅವರು ಏನು ಹೇಳಿದ್ರೆ ಕೆಲವು ಮಾಹಿತಿಗಳಿದೆ ಮಾಹಿತಿಗಳಿದ್ರೆ ಅವರು ಗೃಹ ಸಚಿವರಿಗೆ ಆಗಲಿ ಅಥವಾ ಪೊಲೀಸರಿಗೆ ಯಾಕೆ ಮಾಹಿತಿ ಕೊಡ್ತಾ ಇಲ್ಲ? ಈ ತರ ಮಾಧ್ಯಮದಲ್ಲಿ ಹೇಳಿ ವೇದ ವಾತಾವರಣ ಸೃಷ್ಟಿ ಮಾಡ್ಬೇಕು ಆಯೋದು ಹೋಗೋವರಿಗೆ ಅನ್ನುಂತದ್ದು. ಅದನ್ನ ಬಿಟ್ಟು ಅಲ್ಲವೇ ಅವರ ಇಂಡಿಯಾ ಪಾರ್ಟ್ನರ್ಸು ಕೂಡ ಇಬ್ಬರು ಮೂರು ಜನ ಅದೇ ಥರದ ಹೇಳಿಕೆಯನ್ನು ನಿನ್ನೆ ಮನೆ ಕೊಟ್ಟಿದ್ದಾರೆ ನೀವು ಟ್ರೈನಲ್ಲಿ ಹೋಗಬೇಡಿ ಹೋದರೆ ನಿಮ್ಮ ಜೀವಕ್ಕಪಾಯ ಇದೆ ಅನ್ನುವಂಥದ್ದು ಯಾವುದೇ ರೀತಿ ಇಲ್ಲ ಇದು ನರೇಂದ್ರ ಮೋದಿ ಅವರ ಸರ್ಕಾರ ಇದೆ ಈ ಸಂದರ್ಭದಲ್ಲಿ ಯಾರಿಗೂ ಕೂಡ ಏನು ತೊಂದರೆ ಆಗೋದಿಲ್ಲ ಅತ್ಯಂತ ಗಟ್ಟಿ ಸರ್ಕಾರ ಇದೆ ಸುರಕ್ಷಿತವಾಗಿ ದೇಶ ಇದೆ ರಾಮ ಮಂದಿರ ನಿರ್ಮಾಣ ಅತ್ಯಂತ ವೈಭವಪೂರ್ಣವಾಗಿ ನಡೆದೇ ನಡೀತಿದೆ ಒಂದು ಸಣ್ಣ ಘಟನೆ ಕೂಡ ಅವಕಾಶ ಇಲ್ಲ ಮತ್ತೆ ಹರಿಪ್ರಸಾದ್ ಅವ್ರಿಗೆ ಹೇಳಿಕೆ ಕೊಟ್ಟ ಮೇಲೆ ಸಚಿವರು ಹೇಳಿಕೆ ಬಹಳ ಆಶ್ಚರ್ಯ ಆಗಿದೆ ಅವ್ರ ಕಡೆ ಏನಾದ್ರು ಮಾಹಿತಿ ಇದ್ರೆ ಇರ್ಬೋದು ಸೀನಿಯರ್ ಲೀಡರ್ ಇದ್ದಾರೆ ಸಂದರ್ಭ ಬಂದ್ರೆ ಕೇಳ್ತೀವಿ ಅಲ್ವಾ ಯಾವ ಸಂದರ್ಭಕ್ಕೆ ಕಾಯ್ತಾ ಇದ್ದಾರೆ ಎಲ್ವೇ ಆದಮೇಲೆ ಇವ್ರು ಕೇಳ್ತಾರ ಆದ್ರಿಂದ ಇಲ್ಲಿ ಏನಾದ್ರು ಕರ್ನಾಟಕದಲ್ಲಿ ಏನಾರು ಆದ್ರೆ ಈ ಸರ್ಕಾರವೇ ಹೊಣೆ ಸರ್ ಅದ್ರ ಆಚೆಗೆ ನಿನ್ನೆ ಒಂದು ಟ್ವೀಟ್ ಮಾಡ್ಯಾರ ಸರ್ ಈ ಪುನೀತ್ ಕೆರಳಿಯನ್ನ ಬಳಸಿಕೊಂಡು ಬಿಜೆಪಿ ಅವರು ಕೋಲು ಕೋಮು ಗಲಭೆಗೆ ಹೊರಡಿಸೋಕೆ ಪತ್ವ ಹೊರಡಿಸಿದ್ದಾರೆ ವಾಟ್ಸಪ್ ಗ್ರೂಪ್ ಗಳಲ್ಲಿ ಕೋಮು ಗಲಭೆ ಸೃಷ್ಟಿ ಮಾಡಕ್ ಬಿಜೆಪಿನೇ ಕಾರಣ ಅಂತೇಳಿ ನೋಡಿ ಪ್ರವೀಣ್ ಪುನೀತ್ ಕೇಸ್ ಪುನೀತ್ ಪುನೀತ್ ಕೇಸ್ ಆಗಲಿ ಇನ್ನೊಂದು ಕೇಸ್ ಆಗಲಿ ಇವೆಲ್ಲ ಕಾಂಗ್ರೆಸ್ಸಿನ ಒಂದು ದಬ್ಬಾಳಿಕೆಯ ರಾಜಕೀಯ ಒಂದು ಇದು ಅವರು ತಮ್ಮ ತಪ್ಪನ್ನು ಮುಚ್ಕೊಳ್ಳೋ ಸಲುವಾಗಿ ಯಾವಾಗಲೂ ಕೂಡ ಬಿ ಜೆ ಪಿಯನ್ನು ಕೋಮವಾದಿ ಪಕ್ಷ ಅಂತ ಕರೀತಾರೆ ನಿಜವಾದಂಥ ಕೋಮವಾದಿ ಯಾರಾದರೂ ಇದ್ದರೆ ಅದು ಕಾಂಗ್ರೆಸ್ ಪಕ್ಷ ಸರಿಗೇ ಸರಿ ಒಂದು ಕಡೆ ಕರಸೇವಕರನ್ನ ಸೇವಕ್ರನ್ನ ಮೂವತ್ತೊಂದವರು ಬರ್ಸ್ಕೊಳ್ಳಕ್ಕೆ ಬಂಧಿಸ್ತಾರೆ ಎರಡನೇ ಅಂತೂ ಕೆ ಜೆ ಹಳ್ಳಿ ಡಿ ಜೆ ಹಳ್ಳಿದ ಅಮಾಯಕ್ರ ಅಂತ ಹೇಳ್ತಾ ಇದ್ದಾರೆ ಇನ್ನೆಂದ ಕೂಡ ಅದಾವ ಕಡೆ ಕೆ ಜೆ ಹಳ್ಳಿ ಡಿ ಹಳ್ಳಿ ಆದಂಥ ಪ್ರಕರಣ ಲೈವ್ ಆಗಿ ತಾವು ತೋರ್ಸಿದ್ವಿ ಒಂದು ಪೊಲೀಸ್ ಸ್ಟೇಷನ್ ಎರಡು ಪೊಲೀಸ್ ಸ್ಟೇಷನ್ ಬೆಂಕಿ ಎ ಸಿ ಇದು ಇಡೀ ಫಾರನ್ ಸ್ಟೇಟ್ ಅದ ರಾಜ್ಯದ ಮೇಲೆ ಉದ್ದರ ಇಟ್ಟೆ ಈ ತರ ಆದರೆ ರಾಜ್ಯದಲ್ಲಿ ಕ್ಷೋಭೆ ಉಂಟಾಗ್ತದೆ ಅದಕ್ಕಾಗಿ ಪೊಲೀಸ್ ಸ್ಟ್ರಿಕ್ಟ್ ಆಕ್ಷನ್ ತಗೊಂಡಿದ್ವಿ ಮತ್ತೆ ಪೊಲೀಸ್ ಆಕ್ಷನ್ ಅನ್ನ ಆ ಒಂದು ಇನ್ಕ್ವೈರಿ ಇದನ್ನ ಮೊನ್ನೆ ಕಾಂಗ್ರೆಸ್ ಸರ್ಕಾರವೇ ಒಪ್ಕೊಂಡಿದೆ ಅದರ ವರದಿಯನ್ನ ಅದರ ಮೇಲೆ ಏನು ವಿಚಾರಣೆ ಇತ್ತು ಆ ವಿಚಾರಣೆಯ ವರದಿಯನ್ನ ಕಾಂಗ್ರೆಸ್ ಸರ್ಕಾರವೇ ಪೊಲೀಸರು ಮಾಡಿ ಸರಿ ಅಂತ ಒಪ್ಕೊಂಡಿದೆ ಈಗ ಅಮಾಯಕರ ಮೇಲೆ ಪೊಲೀಸರು ಕೇಸ್ ಹಾಕಿದ್ರ ಅವತ್ತು ಅಂತ ಈ ದ್ವಿನಿತಿ ಇದೆಯಲ್ಲ ಅದು ಓಲಕೀಯ ರಾಜಕಾರಣದ ಒಂದು ಭಾಗ ಅದು ಮುಸಲ್ಮಾನರಿಗೂ ದಾರಿ ತಪ್ಪಿಸ್ತಾ ಇದ್ದಾರೆ ಈ ಕಡೆ ನಮ್ಮ ಕರ್ನಾಟಕದ ಜನತೆಗೂ ಕೂಡ ದಾರಿ ತಪ್ಪಿಸ್ತಾ ಇದ್ದಾರೆ